ರಾತ್ರಿಯಲ್ಲಿ ಲೈಟ್ ತೆಗೆದು ಗಾಡಿ ಓಡಿಸಿದ್ರೆ ಎಲ್ಲಿ ಬರುತ್ತೆ ಹೇಳಕ್ಕಾಗೋದಿಲ್ಲ. ಯಾವಾಗ ಗಾಡಿ ಓಡಬೇಕಾದ್ರೆ ಗಾಡಿ ಯಾವ ರೀತಿ ಹೆಡ್ಲೈಟ್ ಬೇಕು, ಹಂಗೆ ನಮ್ಮ ಜೀವನದ ಗಾಡಿ ಹೊಡಿಬೇಕಾದ್ರೂ ನಮಗೂ ಕೂಡ ಹೆಡ್ಲೈಟ್ ಬೇಕು. ಆ ಹೆಡ್ಲೈಟ್ ಅಂದ್ರೆ ಯಾವುದು? ಲಿಂಗ. ಈ ಲಿಂಗ ಇತ್ತಂದ್ರೆ ನಮ್ಮ ಜೀವನದ ಗಾಡಿ ಸುಗಮವಾಗಿ ಸಾಗ್ತದೆ. ಅದಕ್ಕಾಗಿ ಅಂತ ಲಿಂಗ ಅಂಗದ ಮೇಲೆ ಸದಾ ಕಾಲ ಧರಿಸಬೇಕು. ಎಂಥ ಪ್ರಸಂಗ ಬಂದರೂ ಸಮೇತ ಲಿಂಗವನ್ನು ಬಿಟ್ಟು ಹೋಗಬಾರದು. ಒಂದು ವೇಳೆ ಪೂಜೆ ತಪ್ಪಿದ್ರೆ ನಡೀತದೆ, ಅದರ ಲಿಂಗವನ್ನು ಬಿಡಬಾರದು. ಮನಸ್ಸಿನಲ್ಲಿ, ಕನಸಿನಲ್ಲಿ, ಭಾವದಲ್ಲಿ ಎಲ್ಲ ಕಡೆ ಏನು ತುಂಬಿರಬೇಕು? ಲಿಂಗ ತುಂಬಿರ್ಬೇಕು. ಬಸ್ಸಿನಲ್ಲಿ ಪ್ರವಾಸ ಮಾಡಿರಿ ನೀವು, ಅಲ್ಲಿ ಒಂದು ಬರ್ದಿರ್ತ ಹಿಂದ್ಗಡೆ ಏನಂತ, ಬಸ್ಸಿನ ಹಿಂದಿನ ಮಕ್ಕಳು ಬರ್ದಿರ್ತಾರೆ, ಏನ್ ಬರ್ದಿರ್ತಾರೋ? ಎಮರ್ಜೆನ್ಸಿ ಎಕ್ಸಿಟ್ ಅಂತ, ಹೌದಲ್ಲ? ಓದಿರಿಲ್ಲ? ಅದು ಯಾವಾಗ ಬಳಸ್ತಾರೆ? ಕಷ್ಟದ ಸಮಯದಲ್ಲಿ ಆ ಬಾಗಿಲು ಓಪನ್ ಮಾಡ್ತಾರೆ. ಏನ್ ದಿನಾ ಓಪನ್ ಮಾಡ್ತಾರೆ? ಹಂಗ ದಿನಾ ಪೂಜೆ ಮಾಡಬೇಕು. ಕಷ್ಟದ ಸಮಯದಲ್ಲಿ ಪೂಜೆ ಬಿಟ್ಟರೆ ನಡೀತದೆ ಅಂತ ಗುರುಗಳು ಹೇಳ್ಯಾರ. ಕಷ್ಟದ ಸಮಯದಲ್ಲಿ ಮಾತ್ರ ಪೂಜೆ ಬಿಡಬೇಕು. ಪ್ರಸಂಗ ಬಂದ್ರೆ ಎಲ್ಲೋ ಹೋಗಿ ನೀರು ಸಿಕ್ಕಿಲ್ಲ, ಆದ್ರೆ ಲಿಂಗ ಬಿಡಬಾರ್ದು. ಇದರ ಅರ್ಥ ಯಾವಾಗ ಲಿಂಗ ಪೂಜೆ ಬಿಟ್ಟು ನಡೀತಂತಂದ್ರೆ ಅಂದ್ರೆ ದಿನ ಬಿಡ್ಬೇಕೇನೋ? ಆ ಬಾಗಿಲು ದಿನ ಓಪನ್ ಮಾಡ್ತಾರ? ದಿನ ಮಾಡಂಗಿಲ್ಲ, ಯಾವಾಗರೊಮ್ಮೆ. ಹಾಗೆ ನಾವು ಯಾವಾಗರೊಮ್ಮೆ ತಪ್ಪಿದೆ ನಡೀತದೆ, ಅದ್ರ ದಿನ ತಪ್ಪಬಾರ್ದು. ದಿನಾ ಸ್ನಾನ ಮಾಡ್ತೀವಿ, ಹಂಗ ದಿನ ಲಿಂಗ ಪೂಜೆ ಮಾಡ್ಬೇಕು. ಸ್ನಾನ ಮಾಡಿದ್ರ ಮೈ ಸ್ವಚ್ಛ ಆಗ್ತದೆ, ಲಿಂಗ ಪೂಜೆ ಮಾಡಿದ್ರ ಮನಸ್ಸು ಸ್ವಚ್ಛ ಆಗ್ತದೆ. ಹಂಗ ಮೈ ಸ್ವಚ್ಛ ಆಗ್ಬೇಕಾದ್ರ ಆ ಸ್ನಾನ ಮಾಡಬೇಕು, ಮನಸ್ಸು ಸ್ವಚ್ಛ ಆಗ್ಬೇಕಾದ್ರ ಲಿಂಗ ಪೂಜೆ ಮಾಡಬೇಕು. ಹಂಗ ಲಿಂಗ ಪೂಜೆ ದಿನಾ ಮಾಡ್ತಾ ಹೋದಂಗ ನಿಮ್ಮ ಜೀವನ ಸುಂದರ ಆಗ್ತದೆ, ಜೀವನ ಯಶಸ್ವಿ ಆಗ್ತದೆ. ಮತ್ತು ಏನೇ ಆದ್ರ ಸಮೇತ ಲಿಂಗದ ಚೀಲವನ್ನು ಹರಿದರೆ ನಾ ಬಿಟ್ಟಿನಿ ಹಿಂಗಾಗಬಾರ್ದು, ಲಿಂಗವನ್ನು ಬಿಟ್ಟಿರಬಾರ್ದು. ಏನೇ ಪ್ರಸಂಗ ಬರಲಿ, ಲಿಂಗ ಬಿಟ್ಟರೆ ನಾವು ಪ್ರಾಣ ಬಿಟ್ಟಂಗೆ ಆಗ್ಬೇಕು. ಅಷ್ಟರ ಮಟ್ಟಿಗೆ ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗ ಅನ್ನುವಂಥ ಅನನ್ಯತೆ ಬಂತಂದ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತ ಮಾತನ್ನು ಹೇಳುತ್ತಾ, ಮತ್ತೆ ನುಡಿಗಾಡಲಿಕ್ಕೆ ಕೊಟ್ಟಂತ ಪರಮ ಪೂಜನೀಯ ಪ್ರವಚನ ವಂದಿಸ್ತೇನೆ.
ಇಲ್ಲಿವರೆಗೆ ಇಷ್ಟಲಿಂಗ ದೀಕ್ಷೆಯನ್ನ ಅದ್ರ ಕುರಿತು ಬಹಳ ಮಾರ್ಮಿಕವಾಗಿ ನಿಮ್ಮೆಲ್ಲರಿಗೂ ಅರ್ಥ ಆಗುವ ಹಾಗೆ ಹೇಳಿದ್ದಾರೆ. ಈಗ ದೀಕ್ಷಾ ತಗೊಂಡ ಮ್ಯಾಗ ಯಾವ ರೀತಿ ನಡ್ಕೋಬೇಕು? ದೀಕ್ಷಾ ತಗೊಂಡಿದ ಮೇಲೆ ಮೊಟ್ಟ ಮೊದಲು ಸಂಕಲ್ಪ ಮಾಡ್ಬೇಕು, ಒಂದು ಪ್ರತಿಜ್ಞೆ ಮಾಡ್ಬೇಕು. ಏನಂತ ಅಂದ್ರ, ನನ್ನ ಜೀವ ಇರುವವರೆಗೂ, ಭಗವಂತ ಕೊಟ್ಟಂತ ಅದ್ಭುತ ಕಾಣಿಕೆ ಇದು ಜೀವ, ಇದನ್ನ.